ಚೆನ್ನಾಗಿ ಬೆಳೆದಿದೆ.
ಚೆನ್ನಾಗಿ.
ಕೋಸ ನಂಬರ್ ಒನ್ ಕೋಸ್ ಬೆಳೆದೈತಿ.
ಇಷ್ಟ್ ದಿವ್ಸ ಈ ಈ ಸೀಸನ್ ಇಷ್ಟ್ ದಿವ್ಸ ಕಳೆದ್ರೆ ಈ ಟೈಪ್ ಯಾರು ಬೆಳೆಸಿಲ್ಲ.
ಹ್ಮ್ ಹ್ಮ್
ಆ ಟೈಪ್ ಐತಿ ಮಾಲ್.
Number one.
Number one mall.
ಹಾ ಹಾ ಏಕ್ ನಂಬರ್.
ಹ್ಮ್ ಏಕ್ ನಂಬರ್. ಜಿಂದಗಿ ಅನ್ನಕಂತ ಅಡ್ಡಿ ಇಲ್ಲ.
ಹಾ, Thank you sir.
ಹೌ.
ಸರಿ.
ಹಾ ಸರ್.
ಹಾಂ
ಸರ್, ಈಗ ಟೋಟಲ್ ಒಂದ್ ಸಾಲಿಗೆ ಎಷ್ಟು ಚೀಲ ಬಿದ್ದದ ಸರ್ ಇವು?
ಸರ್, ಇದ್ರಾಗ ಟೋಟಲ್ ಇದ್ರಾಗ ಅರವ ಐವತ್ತರಿಂದ ಅರವತ್ತು ಲೈನ್ ಐತೆ ಸರ್.
ಐವತ್ತರಿಂದ ಅರವತ್ತು ಬ್ಯಾಗ್ ಬೀಳ್ತದ ಸರ್.
ಅರವತ್ತು ಬ್ಯಾಗ್ ಅದ.
ನಮಸ್ತೆ ಸರ್, ನೀವು ಇಲ್ಲೇನ್ ಬೆಳೆದಿದ್ದೀರಲ್ಲ, ಈ ಬೆಳೆ ಯಾವ್ದು ಸರ್?
ಹಾಂ, ನಮಸ್ತೆ ಸರ್. ಹಾಂ ಸರ್. ಸರ್, ಇದು ಕೋಸು ಸರ್ ಇದು.
ಕೋಸು.
ಹಾಂ, ಎಲೆ ಕೋಸು.
ಹಾ, ಎಲೆ ಕೋಸು. ಹಾ ಸರ್, ನಮ್ಮ ವೀಕ್ಷಕರಿಗೆ ಮೊದಲನೇದಾಗಿ ನಿಮ್ದೊಂದು ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್. ಅಂದ್ರೆ ನಿಮ್ಮ ಊರು, ಹೆಸರು, ಗ್ರಾಮ ಇದ್ರ ಬಗ್ಗೆ ಹೇಳಿ ಸರ್.
ಹಾಂ ಸರ್, ನಮ್ಮದು ಸಿರಿಗೆರೆ ಪಕ್ಕ ಹನುಮನಹಳ್ಳಿ ಅಂತ.
ಹಾ ಸರ್.
ನನ್ನ ಹೆಸರು ಎಚ್ ಎನ್ ರವೀಂದ್ರ ಅಂತ.
ಹಾ ಸರ್.
ಆ, ಹನುಮನಹಳ್ಳಿ, Chitradurga taluk and district, taluk and district, Bharamsara ಹೋಬಳಿ.
ಹಾ ಹಾ Chitradurga taluk. ಹಾ ಹಾ ಸರ್.
ಹಾಂ ಸರ್.
ಸರ್, ಈಗ ನೀವೇನು ಇಲ್ಲಿ ಬೆಳೀತಾ ಇದೀರಲ್ಲ, ಇದು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಹಾಂ ಸರ್. ಸರ್, ನಾವು ಸುಮಾರು ಒಂದು ಹತ್ತು ವರ್ಷದಿಂದ ನಮಗೆ ಎಕ್ಸ್ಪೀರಿಯನ್ಸ್ ಐತೆ.
ಹಾ ಸರ್.
ಒಂದು ನಡುವೆ ಒಂದು ಸ್ವಲ್ಪ ದಿನ ಬಿಟ್ಟಿದ್ವಿ.
ಹ್ಮ್ ಹ್ಮ್
ಈಗ ಒಂದು ಮೂರು ವರ್ಷದಿಂದ ಮತ್ತೆ ಕಂಟಿನ್ಯೂ ಮಾಡಿದ್ವಿ ಸರ್.
ಈಗ ಮೂರು ವರ್ಷದಿಂದ ಮತ್ತೆ ಕಂಟಿನ್ಯೂ ಮಾಡಿ ಸರ್.
ಹಾಂ, ಮೂರು ವರ್ಷದಿಂದ ಮತ್ತೆ ಕಂಟಿನ್ಯೂ ಮಾಡಿದ್ವಿ. ಹಾಂ
ಈಗ ನೀವು ಎಲೆಕೋಸು ಬೆಳೆದಿದ್ರಲ್ಲ, ನೀವು ಸ್ಟಾರ್ಟಿಂಗ್ ಇದನ್ನ ಹಚ್ಚುವಾಗ ಆ, ಭೂಮಿ ಸಿದ್ಧತೆ ಏನೇನ್ ಮಾಡ್ಕೊಂತೀರಿ, ಯಾವ ತರ ಮಾಡ್ತೀರಿ?
ಹಾಂ ಸರ್. ಹಾಂ ಸರ್, ಫಸ್ಟ್ಗೆ ನಾವು ಪ್ಲೋ ಹೊಡಿಸಿದ್ವಿ ಹಿಂಗಾರಿ.
ಹಾ ಹಾ ಸರ್.
ಆಮೇಲೆ ನೆಕ್ಸ್ಟ್ ಅದನ್ನೆಲ್ಲ ಬಲರಾಮೆಲ್ಲ ಹೊಡಿಸಿದ್ವಿ.
ಹಾ ಸರ್.
ಬಲನ ಹೊಡಿಸಿದ ಮೇಲೆ ಮತ್ತೆ ನಾವು ರೋಟಾವೇಟರ್ ಹೊಡಿಸಿದ್ವಿ ಮಲ್ಚಿಂಗ್ ಮಾಡೋಕ್ಕೆ.
ಹಾ ಹಾ ಹಾ
ರೋಟಾವೇಟರ್ ಹೊಡಿಸ್ಬಿಟ್ಟು ಮತ್ತೆ ನಾವು ಸಾಲು ಹೊಡಿಸಿ ರೈನ್ ಡ್ರಿಪ್ ಮಾಡಿ ಆ, ಆಮೇಲೆ ನಾವು ಹಚ್ಚಿದ್ವಿ ಸರ್.
ಹಾ ಸರ್. ಹಾ ಸರ್. ಹಾ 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 ರೈನ್ ಡ್ರಿಪ್ ಮಾಡ್ಕೊಂಡು ಹಚ್ಚಿದಿರಿ.
ಹಾಂ ಹಾಂ ಸಾ ಫಸ್ಟ್ ಸಾಲು ಹೊಡೆದ್ಬಿಟ್ಟು ಆಮೇಲೆ ಆರು ಆರು ಸಾಲಿಗೆ ಒಂದೊಂದು ರೈನ್ ಟೇಪ್ ಹಾಕಿದ್ವಿ ಸರ್.
ಹಾ ಸರ್. ಹಾ ಹಾ ಹಾ
ಹಾಕ್ಬಿಟ್ಟು ಮ- ನಾವು ಸಸಿ ಹಚ್ಚಕ್ಕೆ ರೆಡಿ ಮಾಡಿದ್ವಿ.
ಹಾ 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 ಸರ್, ಈಗ ಇಲ್ಲೇ ನೀವು ಇದು ಎಲೆಕೋಸು ಹಚ್ಚಿದಿರಲ್ಲ, ಇದು ಯಾವ ತಳಿ?
ಹಾಂ ಹಾಂ ಸರ್, ಸೈಂಟ್ ಅಂತ ಇದು.
ಸೈಂಟ್.
ಹಾಂ, ಸೈಂಟ್.
ಹಾ ಹಾ ಅಂದ್ರೆ ಇಲ್ಲಿ ನಾ ಹತ್ರದಲ್ಲಿ ನರ್ಸರಿಯಿಂದ ನೀವು ತಗೊಂಬ.
ಹಾಂ, ಹೌದು ಹೌದು ಸರ್.
ಹಾ ಸರ್.
ಆನ್ಗೋಡಲ್ಲಿ ನಾವು ಕೊಟ್ಟಿದ್ವಿ, ಮಂಜುನಾಥ್ ಅಂತಂದು ಹೇಳಿ ನರ್ಸರಿ.
ಹಾ ಸರ್. ಹಾ ಸರ್.
ಆ, ಅಲ್ಲಿಂದ ತಂದಿದ್ವಿ ಸಸಿ.
ಅಲ್ಲಿಂದ ಸಸಿ ತಗೊಂಬ.
ಅಲ್ಲಿಂದ ಸಸಿ ತಂದಿದ್ವಿ.
ಹಾ ಸರ್. ಸರ್, ಒಂದು ಸಸಿ ಏನ್ ರೇಟ್ ಬಿತ್ತು ಸರ್?
ಹಾಂ ಸರ್, ನಮಗೆ ಎಪ್ಪತ್ತೈದು ಪೈಸೆ ಹಾಕಿದ್ರು ಒಂದು ಸಸಿ.
ಒಂದ್ ಸಸಿ ಎಪ್ಪತ್ತೈದು ಪೈಸಾ.
ಹಾಂ, ಅದು ಮುಂಚೆ ಎಲ್ಲ ಎಪ್ಪತ್ತು ಪೈಸೆ ಕೊಡೋರು.
ಹಾ ಸರ್.
ಒಂದು ಸ್ವಲ್ಪ ಸಸಿ ಏನ ಅಲ್ಲ, ಬೀಜದ್ದು ಒಂದ್ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟು ನಮಗೆ ಐದು ಪೈಸೆ ಜಾಸ್ತಿ ಅಂದ್ರು.
ಹಾ ಸರ್. ಹಾ
ಆಯ್ತು ತಾಡ್ರಿ ಅಂತಂದೇಳಿ ಐದು ಪೈಸೆ ಜಾಸ್ತಿ ತಂದು ಕೊಟ್ಟು ತಂದ್ವಿ, ಎಪ್ಪತ್ತೈದು ಪೈಸೆದಂಗೆ.
ಹಾ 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 ಎಪ್ಪತ್ತೈದು ಪೈಸೆ ಹಂಗೆ.
ಹಾಂ, ಇಲ್ಲ ಇಲ್ಲ, ನಾವೇ ತರ್ಬೇಕು, ನಾವೇ ಹೋಗಿ ತರ್ಬೇಕು.
ಅಂದ್ರೆ ವಿತ್ ಇಲ್ಲಿಗೆ ಡೆಲಿವರಿ ನೀವೇ ಹೋಯ್ ತಗೊಂಬ. ಸರಿ ಸರ್, ಈಗ ಸ್ಟಾರ್ಟಿಂಗ್ ನೀವೇನು ಹೂ ಇದು ಎಲೆಕೋಸು ಹಚ್ಚುತ್ತೀರಲ್ಲ, ಹಚ್ಚಿದ ಮೇಲೆ ಗೊಬ್ಬರ ಹಾಕ್ತೀರಿ ಏನು ಹಚ್ಚ ಹಚ್ಚೋದ್ಕಿಂತ ಮುಂಚೆ ಇನ್ನೇನು ತಿಪ್ಪೆ ಗೊಬ್ಬರ ಅದು ಹಾಕಿರ್ತೀರಿ?
ಹಾಂ, ಇಲ್ಲ ಸರ್, ತಿಪ್ಪೆ ಗೊಬ್ಬರ ಏನು ಹಾಕಿಲ್ಲ ಇದಕ್ಕೇನು.
ಹಾ
ಗೊಬ್ಬರನೇ ಇಲ್ಲ ಸರ್. ಇದು ಎಲ್ಲಿ ಅಡಿಕೆ ಗಿಡಕ್ಕೆ ಹಾಕಿ ಸಾಕಾಯೈತೆ. ಇವಕ್ಕೆಲ್ಲ ಬೆದ್ದಿ ಎಲ್ಲ ಹಾಕಕ್ಕಾಗಲ್ಲ ತಿಪ್ಪೆ ಗೊಬ್ಬರನ.
ಹಾ ಸರ್.
ನಾವು ಫಸ್ಟ್ಗೆ ಏನೋ ಹಚ್ಚಿದ್ವಿ.
ಹಾ ಸರ್.
ಹಚ್ಚಿ ಒಂದು ವಾರ ಆದ್ಮೇಲೆ ಎಲ್ಲ ಸಾಲ್ ಕೆಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಸಾಲ್ ಕೆಡಿಸಿ ಆದ ನಂತರ ನಾವು ಗೊಬ್ಬರ ಹಾಕಿದ್ವಿ.
ಹಾ, ಸಾಲ್ ಮೇಲೆ ಗೊಬ್ಬರ ಸ್ಟಾರ್ಟಿಂಗ್ ಗೊಬ್ಬರ ಹಾಕುವಾಗ ಯಾವ್ಯಾವ್ದು ಹಾಕಿದ್ರಿ ಸರ್?
ಹಾ, ಗೊಬ್ಬರ ಹಾಕಿದ್ವಿ. ಫಸ್ಟ್ಗೆ ಇದಕ್ಕೆ ಒಂದ್ ಪ್ಯಾಕೆಟ್ ಒಂದು ಎಕರೆಗೆ ಒಂದ್ ಕ್ವಿಂಟಲ್ ಡಿ ಎ ಪಿ, ಐವತ್ತು ಕೆ ಜಿ ಯೂರಿಯಾ ಗೊಬ್ಬರ ಒಂದ್ ಬ್ಯಾಗ್.
ಹಾಂ ಸರ್. ಹಾಂ ಸರ್. ಹಾಂ, ಒಂದು ಕ್ವಿಂಟಲ್ ಡಿ ಎ ಪಿ, ಐವತ್ತು ಕೆ ಜಿ ಯೂರಿಯಾ.
ಹಾ, ಒಂದ್ ಒಂದು ಒಂದ್ ಎಕರೆಗೆ ಒಂದ್ ಎಕರೆಗೆ.
ಹಾಂ ಸರ್. ಹಾಕಿ ತೆಳ್ಳಗೆ ಉಗ್ಗಿದ್ರಿ.
ಹಾ, ಎಲ್ಲ ಉಗ್ಗಿ ಉಗ್ಗಿ ಆಮೇಲೆ ಎಡೆ ಕುಂಟೆ ಎಳಿಸಿದ್ವಿ.
ಹಾಂ ಸರ್. ಹಾಂ, ಎಡೆ ಕುಂಟೆ ಅಂದ್ರೆ ಇದರಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಷ್ಟನೇ ಹೊಡಿಯಕ್ಕೆ ಬರಲ್ಲ, ಒಂದ್ಸಾರಿ ಎಳಿಬೇಕು ತೆಳ್ಳಗೆ.
ಇಲ್ಲ ಇಲ್ಲ, ಮನ್ಷ್ಯರ ಮನ್ಷ್ಯರ್ ಹಾ ಮನ್ಷ್ಯರ್ ಹಾ
ಹಾಂ ಸರ್. ಸರ್, ಅದಾದ್ಮೇಲೆ ಇದರಲ್ಲಿ ಬರುವಂತ ರೋಗಗಳು ಯಾವ್ಯಾವ ಬರ್ತವೆ, ಅದನ್ನೆಲ್ಲ ಯಾವ ತರ ಕಂಟ್ರೋಲ್ ಮಾಡ್ತೀರಿ?
ಹಾ ಸರ್, ಇದಕ್ಕೆ ಬರ್ತಕ್ಕಂಥ ರೋಗಗಳು ಬೆಂಕಿ ರೋಗ ಮತ್ತೆ ಕೊಳೆ ರೋಗ ಬಿಟ್ರೆ ಸರ್ ಅದು ಒಂದು ಒಂದು ತಿಂಗಳಾದ್ಮೇಲೆ ಬರುತ್ತೆ ಸರ್.
ಎಷ್ಟು ದಿನದ ಬರುತ್ತೆ ಸರ್ ಅದು? ಹ್ಮ್ ಅಂದ್ರೆ ಹಚ್ಚಿದ.
ಅದು ಅಂದ್ರೆ ಎಲ್ಲ ಎಲ್ಲ ಟೈಮಲ್ಲೂ ಬರಲ್ಲ.
ಹಾಂ ಸರ್.
ವಾತಾವರಣ ಕೂಲ್ ಇದ್ದು ಮಳೆ ಜಾಸ್ತಿ ಆದ್ರೆ ಮಾತ್ರ ಬೆಂಕಿ ರೋಗ ಮತ್ತೆ ಕೊಳೆ ರೋಗ ಬೀಳುತ್ತೆ.
ಹಾಂ ಸರ್. ಹಾಂ ಸರ್. ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಬೀಳಲ್ಲ. ವಾತಾವರಣದ ಮೇಲೆ ಅದು ರೋಗ ಅಟ್ಯಾಕ್ ಆಕತ್ತೆ, ವಾತಾವರಣದ ಮೇಲೆ ಅಟ್ಯಾಕ್ ಆಕತ್ತೆ.
ವಾತಾವರಣದ ಮೇಲೆ. ಹಾಂ ಸರ್.
ಶೀತ ಜಾಸ್ತಿ ಆದ್ರೆ ಮಾತ್ರ ಇದಕ್ಕೆ ಬರುತ್ತೆ ರೋಗ, ಶೀತ ಇಲ್ಲ ಅಂದ್ರೆ ಬರಲ್ಲ.
ಹಾಂ ಸರ್. ಹಾಂ, ಇದಾಯ್ತು ಸರ್.
ಹಾಂ ಸರ್ ಹಾಂ ಸರ್.
ಇದಾದ್ಮೇಲೆ ನೀವು ಒಂದು ಇದು ಇಲ್ಲಿ ಹಾಕಿರೋಂಥದ್ದು ಎಷ್ಟು ಎಕರೆ ಸರ್ ಇದು?
ಸರ್ ಇದು ನಮ್ದು ಮೂರು ಎಕರೆ ಬರುತ್ತೆ ಸರ್. ಇದು ಹಾಂ, ಮೂರು ಎಕರೆ ಬರುತ್ತೆ
ಟೋಟಲ್ ಆಗಿ ಮೂರು ಎಕರೆ ಬಂದಿದೆ. ಹಾಂ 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 ಸರ್.
ಸರ್, ಈಗ ಮೂರ್ ಎಕರೆ ಮಾಡಿದ್ದಾರೆ. ಇದು ಎಲ್ಲರೂ ನಮ್ಮೂರಲ್ಲಿ ಕೋಸ್ ಹಾಕಿದ್ದಾರೆ.
ಹಾಂ ಸರ್.
ಯಾರು ಈ ತರ ಮಾಡಕ್ಕಾಗಲ್ಲ.
ಹಾಂ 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 ಸರ್.
ಇವರು ಶ್ರಮ ಐತಿ, ದೈಹಿಕ ಶ್ರಮ ಐತಿ, ಐಡಿಯಾ ಐತಿ, ಬಹಳ ಕ್ರಮ ಹೊರ್ತು ಕೆಲಸ ಮಾಡ್ತಾರೆ.
ಹಾಂ ಸರ್.
ಇಂಥದ್ ಬೆಳಿಗ್ಗೆ ಮಾಡ್ಬೇಕಾ ಮಾಡ್ತಾರೆ.
ಹಾಂ ಸರ್.
ಹಂಗಾಗಿ ಇವರು ಇದ್ರಲ್ಲಿ ಕೃಷಿಯಲ್ಲಿ ಸಕ್ಸಸ್ ಆಗಿದ್ದಾರೆ.
ಹಾಂ ಹಾಂ
ಕೋಸ್ ಹಾಕಿದ ತಕ್ಷಣ ಎಲ್ಲರೂ ಹಿಂಗ್ ಬರಲ್ಲ. ಈಗ ಇವ್ರು ನೋಡೋಗಿ ನಾಳೆ ನಾನು ಹಾಕಿದ್ರೆ ಫೇಲ್ ಹಾಕಿನಿ.
ಹ್ಞೂ ಹ್ಞೂ ಹೌದೌದೌದು.
ಅಷ್ಟು ಶ್ರಮ ಹಾಕಿದ್ದಾರೆ ಇದಕ್ಕೆ.
ಹಾಂ ಸರ್.
ಶ್ರಮ ಹಾಕಿ ಮಾಡಿದ್ರೆ ಯಾವುದೇ ಬೆಳೆ ಫೇಲ್ ಆಗಲ್ಲ ಅನ್ನಕ್ಕೆ ಇದು ಉದ- ಉದಾಹರಣೆ ಉದಾಹರಣೆ ಯಾವ್ದ್ರಲ್ಲೂ ಫೇಲ್ ಆಗಿಲ್ಲ ಅವನು, ಯಾವ್ದ್ರಲ್ಲೂ ಫೇಲ್ ಆಗಲ್ಲ.
ಇದು ಒಂದು ಉದಾಹರಣೆ. ನಿಜ ನಿಜ. ಹಾಂ ಹಾಂ ಸರ್. ಹಾಂ ಸರ್.
ರೇಟ್ ನಲ್ಲಿ ಕಡಿಮೆ ಅಂದ್ರೂ ಅವನಿಗೆ ಲಾಭ ಬರ್ತತೆ, ಯಾಕೆಂದ್ರೆ ಇಳುವರಿ ಬರ್ತತಲ್ಲ.
ಹ್ಞೂ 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 ಆ ಒಟ್ಟು ನಾವೇನು ಕೆಲಸ ಮಾಡೋದ್ರ ಮೇಲೆ ಎಲ್ಲದೂ ಡಿಪೆಂಡ್ ಆಗಿದೆ.
ಯಾವ್ದ್ರಲ್ಲೂ ಫೇಲ್ ಆಗಲ್ಲ ಅವ್ರು. ಕೆಲಸ ಮಾಡ್ತಾರೆ, ಒಟ್ಟು ಕೆಲಸ ಮಾಡ್ತಾರೆ. ಎಲ್ಲದು ಕೃಷಿಯಲ್ಲಿ ಸಕ್ಸಸ್ ಐತಿ.
ಹಾಂ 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 ಸರ್.
ಅದಕ್ಕೆ ಉದಾಹರಣೆ ಇವರೇ. ಹಾ.
ಸರ್, ಅದಾದ್ಮೇಲೆ ನೀವು ಹೇಳಿದ್ರಿ ಟೋಟಲ್ ಇಲ್ಲಿ ಮೂರು ಎಕರೆ ಪೋಸ್ಟ್ ಮಾಡಿದಿರಿ, ಹೌದ್ರಾ?
ಹ್ಞೂ ಸರ್. ಹ್ಞೂ ಸರ್.
ಈಗ ಮೂರು ಎಕರೆಗೆ ಸಸಿಗೆ ಎಷ್ಟು ಖರ್ಚು ಬಂತು ಸರ್?
ಸಸಿಗೆ
ಆಮೇಲೆ ಎಷ್ಟು ಸಸಿಗಳು ಹಚ್ಚಿದಿರಿ?
ಸರ್ ಒಂದು ಎಕರೆಗೆ ಮೂವತ್ತೈದು ಸಾವಿರ ಅಂತ ಹಚ್ಚಿದೇವು ಸರ್.
ಹಾಂ ಸರ್. ಒಂದು ಎಕರೆಗೆ ಮೂವತ್ತೈದು ಸಾವಿರ.
ಒಂದು ಎಕರೆ ಮೂವತ್ತೈದು ಸಾವಿರ.
ಟೋಟಲ್ ಒಂದು ಲಕ್ಷ ಐದು ಸಾವಿರ ಸಸಿ.
ಒಂದು ಲಕ್ಷ ಐದರಿಂದ ಹತ್ತು ಸಾವಿರ ಹೋಯ್ತು ಸರ್.
ಹಾಂ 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 ಹತ್ತು ಸಾವಿರ ಒಟ್ಟು.
ಒಂದು ಲಕ್ಷದ ಹತ್ತು ಸಾವಿರ. ಹಾಂ
ಅಲ್ಲಿಗೆ ಎಪ್ಪತ್ತೈದು ಪೈಸೆ ಅಂದ್ರೆ ಆಲ್ಮೋಸ್ಟ್ ನೈಂಟಿ ತೌಸಂಡ್, ಎಂಬತ್ತೈದರಿಂದ ತೊಂಬತ್ತು ಸಾವಿರ ಟ್ರಾನ್ಸ್ಪೋರ್ಟ್ ಅನ್ನತ್ತಿಗೆ, ಹಚ್ಚೋದು ಅದೆಲ್ಲ ಅನ್ನತ್ತಿಗೆ ಒಂದು ಲಕ್ಷ
ಹಾಂ, ಒಂದು ಎಂಬತ್ತು ಎಂಬತ್ತೈದು ಸಾವಿರ ಆಗಿತ್ತು ಸರ್. ಹಾಂ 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 ಸರ್. ಹಚ್ಚೋದು ಹಾಂ ಹಚ್ಚೋಕ್ಕೆ ನಾವು ಎಕರೆ ಲೆಕ್ಕ ಕೊಟ್ಟಿದ್ದೀವಿ ಸರ್. ಹದಿಮೂರು ಸಾವಿರಕ್ಕೆ ಉಂಡಗುತ್ತಿಗೆ ಕೊಟ್ಟಿದ್ವಿ ಇದನ್ನ.
ಹಚ್ಚೋದಕ್ಕೆ.
ಹಾಂ, ಹಚ್ಚೋಕ್ಕೆ
ಹಾಂ ಸರ್. ಅದಾದ್ಮೇಲೆ ನೆಕ್ಸ್ಟ್ ಗೊಬ್ಬರಕ್ಕೆಲ್ಲ ಎಷ್ಟು ಖರ್ಚು ಬಂತು ಸರ್?
ಸರ್. ಗೊಬ್ಬರ ಇದಕ್ಕೆ ಒಟ್ಟು ಟೋಟಲ್ ಫಸ್ಟಿಗೆ ಮೂರು ಟೈಮ್ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ನಲವತ್ತು ಈ ಮೂವತ್ತೆಂಟು ಬ್ಯಾಗ್ ಹಾಕಿದ್ದೀವಿ ಸರ್ ಇದಕ್ಕೆ.
ಮೂವತ್ತೆಂಟು.
ಮೂವತ್ತೆಂಟು ಬ್ಯಾಗು.
ಹಾಂ ಸರ್.
ಫಸ್ಟ್ಗೆ ಒಂದು ಹತ್ತು ಬ್ಯಾಗ್ ಹಾಕಿದ್ವಿ.
ಹಾಂ
ಆಮೇಲೆ ಹದಿನೈದು ಹದಿನೈದು ದಿನ ಎಂಟು ಬ್ಯಾಗ್ ಹಾಕಿದ್ವಿ ಫಸ್ಟ್ಗೆ ಸ್ಟಾರ್ಟಿಂಗು.
ಹಾಂ ಹಾಂ ಹಾಂ
ಆಮೇಲೆ ಹದಿನೈದು ಹದಿನೈದು ಹಾಕಿದ್ವಿ ಸರ್ ಎರಡು ಟೈಮು.
ಹಾಂ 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 ಹದಿನೈದು ಹದಿನೈದು ಬ್ಯಾಗ್ ಹಾಕಿದ್ದೀರಿ.
ಹಾಂ ಸರ್.
ಹಾಂ
ಹ್ಮ್ ಸರ್ ಅಷ್ಟೇ ಸರ್, ಇನ್ನೇನಿಲ್ಲ.
ಹಾಂ ಸರ್.
ಇವರು ಕೃಷಿಯಲ್ಲಿ ಇವರೆಲ್ಲ ಪರಿಣಿತರಿದ್ದಾರೆ, ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಈ ತರ ಫಾಲೋ ಮಾಡಿದ್ರೆ ಯಾವ ರೈತರು ಅನ್ಯಾಯ ಆಗಲ್ಲ ಅಂತ ನಾವು ತಿಳ್ಕೊಂಡಿರೋದು.
ನಿಜ ನಿಜ.
ಈಗ ಇಲ್ಲಿ ಇಲ್ಲೇ ಇನ್ನೊಂದು ಫ್ಲಾಟ್ ಐತಿ ಇಲ್ಲೇ, ಈಗ ಅದನ್ನು ಮಾಡಿದ್ದಾರೆ, ಇದನ್ನು ನೋಡಿದ್ರೆ ಇದ್ರದ್ದು ವೇರಿಯೇಷನ್ ಗೊತ್ತಾಕತ್ತೆ.
ಹಾಂ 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 ಹಾಂ
ಎಲ್ಲ ಕೃಷಿಯಲ್ಲಿ ಚೆನ್ನಾಗ್ ಮಾಡಿದ್ದಾರೆ.
ಹಾಂ ಸರ್.
ಲಾಭ ಈಗ ಇಳುವರಿ ಬಂದತೆ, ಲಾಭ ಸಿಗ್ತತೆ.
ನಿಜ.
ಅವರೇಜ್ ಒಂದ್ ಎಂಟು ಲಕ್ಷದ ಮೇಲ್ ಆಗ್ಬೇಕು ನಾವ್ ಈಗ ಇಲ್ಲಿ ಲೆಕ್ಕ ಮೇಲ್ನೋಟಕ್ಕೆ ಆಗತ್ತೆ.
ಹಾಂ ಹಾಂ ಸರ್, ಹದಿನೈದು ಬ್ಯಾಗ್ ಹದಿನೈದು ಬ್ಯಾಗ್ ಏನು ಹಾಕಿದ್ರಲ್ಲ, ಎಷ್ಟು ದಿನಕ್ಕೊಮ್ಮೆ?
ಹಾಂ
ಒಟ್ಟು ಹದಿನೈದು ದಿನಕ್ಕೊಮ್ಮೆ ಹಾಕಿದ್ರೆ ಏನು ಹದಿನೈದು ಬ್ಯಾಗ್?
ಸರ್, ಫಸ್ಟ್ಗೆ ಹಾಕಿದ್ದು ಹದಿನೈದು ದಿನದಾಗ ಹಾಕಿದ್ವಿ ಸರ್.
ಹಾಂ ಸರ್.
ಆಮೇಲೆ ನೆಕ್ಸ್ಟ್ ಮತ್ತೆ ಹದಿನೈದು ದಿನ ಹದಿನಾರು ದಿನದಾಗ ಹಾಕಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ನೆಕ್ಸ್ಟ್ ಅದು ಹಾಕಿದ ನಂತರ ಮತ್ತೊಂದು ಹದಿನೈದು ಹದಿನಾರು ದಿನದಾಗ ಹಾಕಿದ್ವಿ ಸರ್.
ಹ್ಞೂ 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 ಹ್ಞೂ
ಅಲ್ಲಿಗೆ ಲಾಸ್ಟ್ ಈಗ ಅಲ್ಲಿಗೆ ಎರಡು ತಿಂಗಳ ಮೇಲೆ ಐದು ದಿನ ಆಗೈತೆ ಸರ್ ಇವತ್ತಿಗೆ.
ಹಾಂ ಸರ್.
ಹಾಂ
ಸರ್, ಈಗ ಟೋಟಲ್ ಒಂದು ಸಾಲಿಗೆ ಎಷ್ಟು ಚೀಲ ಬಿದ್ದದ ಸರ್ ಇವು?
ಸರ್, ಇದ್ರಾಗ ಟೋಟಲ್ ಇದ್ರಾಗ ಅರವ ಐವತ್ತರಿಂದ ಅರವತ್ತು ಲೈನ್ ಐತೆ ಸರ್.
ಐವತ್ತರಿಂದ ಅರವತ್ತು ಬ್ಯಾಗ್ ಬಂದಿದಾವೆ.
ಅರವತ್ತು ಬ್ಯಾಗ್ ಅದಾವ.
ಹಾಂ ಸರ್.
ಹಾಂ ಹ್ಞೂ
ಸರ್, ಈಗ ಐವತ್ತರಿಂದ ಅರವತ್ತು ಬ್ಯಾಗ್ ಒಂದು ಲೈನಿಗೆ ಬಿದ್ದಿದಾವೆ ಅಂದ್ರೆ ಒಂದು ಬ್ಯಾಗ್ ಎಷ್ಟು ಕೆ ಜಿ ತೂಕ ಬರ್ಬೋದು?
ಹಾಂ ಸರ್. ಇದು ಐವತ್ತು ಕೆ ಜಿ ಬರುತ್ತೆ, ಐವತ್ತು ಐವತ್ತೊಂದು ಕೆ ಜಿ ಬರುತ್ತೆ.
ಐವತ್ತು ಕೆ ಜಿ, ಐವತ್ತು ಐವತ್ತೈದು ಐವತ್ತು ಕೆ ಜಿ ಅಂತೂ ಬಂದೇ ಬರ್ತತೆ.
ಹ್ಞೂ ಹಾಂ ಹಾಂ
ಹಾಂ ಸರ್. ಸರ್, ಈಗ ನೀವು ಟೋ ಇಲ್ಲೇನು ನೀವು ಕೊಟ್ಟಿದ್ದೀರಲ್ಲ ಕೋಸ್ನ, ಇದನ್ನ ಏನು ರೇಟಿಗೆ ಕೊಟ್ಟಿದ್ದೀರಿ ಪರ್ ಕೆ ಜಿನ?
ಹಾಂ ಸರ್, ಹನ್ನೊಂದು ರೂಪಾಯಿದಂಗೆ ಕೊಡಿದ್ವಿ ಸರ್, ಕೆ ಜಿ ಹನ್ನೊಂದು ರೂಪಾಯಿ.
ಹನ್ನೊಂದು ರೂಪಾಯ್ದಂಗೆ. ಹಾಂ ಸರ್. ಸರ್, ಈಗ ಹನ್ನೊಂದು ರೂಪಾಯ್ದಂಗೆ ಕೊಟ್ಟಿದ್ದೀರಿ.
ಹ್ಞೂ
ಟೋಟಲ್ ನೀವು ಎಷ್ಟು ಇಳುವರಿ ತೆಗಿಬೋದು ಸರ್?
ಸರ್, ನಮ್ಮ ಪ್ರಕಾರ ಇದು ಒಂದು ಇಪ್ಪ ಒಂದು ಎಕರೆಗೆ ಇಪ್ಪತ್ತು ಟನ್ನಿನ ಮೇಲೆ ಬರುತ್ತೆ ಸರ್. ಒಂದು ಎಕರೆ.
ಎಕರೆಗೆ ಇಪ್ಪತ್ತು ಟನ್, ಎಕರೆಗೆ ಇಪ್ಪತ್ತು ಟನ್ ಅಂತೂ ಇಪ್ಪತ್ತು ಇಪ್ಪತ್ತೈದು ಟನ್.
ಹಾಂ ಹಾಂ ಇಪ್ಪತ್ತು ಇಪ್ಪತ್ತೈದು ಬರ್ಬೋದು ಅನಿಸ್ತದೆ. ಹಾಂ
ಹಾಂ ಸರ್. ಸರ್, ಇಪ್ಪತ್ತು ಇಪ್ಪತ್ತೈದು ಟನ್ ಅಂದ್ರೆ ಅಲ್ಲಿಗೆ ಅಲ್ಲಿಗೆ ಮೂರು ಎಕರೆ ಟೋಟಲ್ ಎಲ್ಲ ನತಿಗೆ ಒಂದು ಎಪ್ಪತ್ತೈದು ಎಪ್ಪತ್ತು ಕಟ್ಟಿಗೆ ರೀ ಮೂರು ಎಕರೆ ನತಿಗೆ.
ಹ್ಞೂ ಹಾಂ ಒಂದು ಎಪ್ಪತ್ತಂತ ಕಟ್ಟಿದ್ದೀನಿ ಸರ್, ಮೂರು ಎಕರೆ. ಹಾಂ ಹಾಂ
ಸೊ ನಿಮಗೆ ಇದೇನು ಲಾಭ ಅಂತ ಅನಿಸ್ತೈತಾ? ಏನ್ ಖರ್ಚು ವೆಚ್ಚಗಳು ಅದನ್ನೆಲ್ಲ ದೂಕ್ಸಿದ್ರೆ ನೀವು ಸ್ಟಾರ್ಟಿಂಗ್ ಇಂದ ಹಿಡಿದು ಹಚ್ಚಿ ಈಗ ಇಲ್ಲಿವರೆಗೂ ಈ ಟೋಟಲ್ ನೀವು ಲೆಕ್ಕ ಮಾಡಿದ ಪ್ರಕಾರ ಎಷ್ಟು ಖರ್ಚು ಬಂದದ ಸರ್?
ಹ್ಞೂ ಹ್ಞೂ ಸರ್. ಸರ್, ಇದ್ರಾಗೆ ಒಟ್ಟು ಒಂದು ಏಳು ಮೂರು ಒಂದು ಎರಡು ಲಕ್ಷದ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹೋಗೈತೆ ಸರ್.
ಎರಡು ಲಕ್ಷದ ಹತ್ತರಿಂದ ಇಪ್ಪತ್ತು ಸಾವಿರ ಖರ್ಚು ಈಗ ಆಲ್ರೆಡಿ ಹೋಗೈತೆ.
ಹತ್ತರಿಂದ ಇಪ್ಪತ್ತು ಸಾವಿರ ಹೋಗೈತೆ. ಖರ್ಚು ಮಾಡಿ ಖರ್ಚು ಮಾಡ್ತೀವಿ.
ಹಾ ಸರ್.
ಹಾಂ
ಅದಾದ್ಮೇಲೆ ಈಗ ನೀವು ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದು ಎಪ್ಪತ್ತು ಟನ್ನಿಗೆ, ಎಪ್ಪತ್ತು ಟನ್ ಅಲ್ಲ ಸರ್, ಎಪ್ಪತ್ತು ಟನ್ನಿಗೆ ಹನ್ನೊಂದು ರೂಪಾಯಿದಂಗೆ ಎಪ್ಪತ್ತು ಎಪ್ಪತ್ತೈದು ಟನ್ ಕೌಂಟ್ ಮಾಡಿದ್ರೆ ನಿಮಗೆ ಲಾಭ ಅನ್ನೋದು
ಹಾಂ ಹೌದು. ಹ್ಞೂ ಹ್ಞೂ ಲಾಭ ಅನ್ನೋದು ಒಂದು ಏಳರಿಂದ ಎಂಟು ಲಕ್ಷ ಸರ್ ಟೋಟಲ್ಲು.
ಟೋಟಲ್. ಹಾಂ ಸರ್.
ಅದ್ರಾಗ ಎರಡು ಎರಡು ಲಕ್ಷ ಎರಡೂವರೆ ತೆಗೆದ್ರೆ ಒಂದು
ಹಾಂ ಸರ್. ಅದೇ ಡ್ರಿಪ್ಪು ಅದು ಇದು ಎಲ್ಲ ಖರ್ಚು ತಗೋಬೇಕು.
ಎಲ್ಲ ಹ್ಞೂ ಎಲ್ಲ ಸೇರಿ ಎರಡೂವರೆ ಹೋಗೈತೆ ಸರ್.
ಹಾಂ ಸರ್.
ಹಾಂ, ರೈನ್ ಡ್ರಿಪ್ ಅದೆಲ್ಲ ಸೇರಿದ್ರೆ ಒಂದು ಒಂದು ಐದೂವರೆಯಿಂದ ಆರು ಲಕ್ಷ ಉಳಿತದೆ ಸರ್.
ಹಾಂ ಸರ್, ಒಂದು ಐದೂವರೆಯಿಂದ ಆರು. ಹಾಂ ಸರ್.
ಹ್ಞೂ
ಸರ್, ಇದೇನು ನೀವೀಗ ಇಲ್ಲಿವರೆಗೂ ಇದು ಎರಡೂವರೆ ಲಕ್ಷ ಹೇಳಿದ್ರಲ್ಲ, ಇದು ಇಲ್ಲಿವರೆಗೂ ಬಂದ್ರೆ ಖರ್ಚು.
ಹೌದು ಹೌದು ಹೌದು, ಕಟಾವಿ ಬರೋದು.
ಹಾಂ ಸರ್. ಕಟಾವಿ ಬರೋ ತನಕ ಖರ್ಚು.
ಹಾಂ ಹೌದು.
ಹಾಂ ಸರ್. ಆಮೇಲೆ ಇದು ಟೋಟಲ್ ಅಷ್ಟು ಸೇರ್ಕೊಂಡು ಇಲ್ಲಿ ಬಂದಿರೋದು.
ಹಾಂ, ಟೋಟಲ್ ಎಲ್ಲ ಅಷ್ಟು ಸೇರ್ಕೊಂಡೆ.
ಹಾಂ ಸರ್. ಈ ರೈನ್ ಡ್ರಿಪ್ ಹೇಳಿದ್ರಲ್ಲ, ಅದು ಒಂದೇ ಬೆಳೆಗೆ ಯೂಸ್ ಆಗತ್ತಾ ಮತ್ತೆ ಇನ್ನೊಂದು ಬೆಳೆಗೆ ಏನಾದ್ರು ಯೂಸ್ ಆಗುತ್ತಾ?
ಹಾಂ, ಇಲ್ಲ, ರೈನ್ ಡ್ರಿಪ್ ನಾವು ಕ್ಲೀನಾಗಿ ಎಲ್ಲ ಕ್ಲೀನಾಗಿ ಸುತ್ಕೊಂಡು ನೀಟಾಗಿ ಮಾಡ್ಕೊಂಬಿಟ್ರೆ ಒಂದ್ ಮೂರರಿಂದ ಮೂರು ಬೆಳೆ ಅಂತೂ ಬಂದೇ ಬರುತ್ತೆ ಕಂಪಲ್ಸರಿ.
ಹಾಂ ಸರ್. ಕಂಪಲ್ಸರಿ ಮೂರು ಬೆಳೆ ಮಾಡ್ಬೋದು.
ಕಂಪಲ್ಸರಿ ಮೂರು ಬೆಳೆ ಬರುತ್ತೆ.
ಹಾಂ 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 ಕಂಪಲ್ಸರಿ ಮೂರು ಬೆಳೆ ಮಾಡ್ಬೋದು.
ಹೌದು ಸರ್, ಮೂರು ಬೆಳೆ ಬರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ.
ಹ್ಮ್
ಮೂರರಿಂದ ನಾಲ್ಕು ಬೆಳೆ ಬರುತ್ತೆ.
ಹಾ ಸರ್.
ಅಂದ್ರೆ ಅದನ್ನ ಎಲ್ಲಿ ತೂತ ಆಗ್ಲ್ದಂಗೆ ನಾವು ನೀಟಾಗಿ ಸುತ್ತಿಕೊಂಡು ಮತ್ತೆ ಅದನ್ನ ನಾವು ಯೂಸ್ ಮಾಡ್ಬೋದು ಸರ್ ನೀಟಾಗಿ.
ಹಾ ಸರ್. ಹಾ ಸರ್.
ಒಂದ್ ಮೂರ್ ಬೆಳೆ ಅಂತೂ ಕಂಪಲ್ಸರಿ ಮಾಡ್ಬೋದು
ಹ್ಮ್ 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 ಸರ್, ಗಡ್ಡೆ ಎಲ್ಲ ಈ ಅಂದಾಜು ಎಷ್ಟೆಷ್ಟು ಬಂದಿರ್ಬೋದು ಸರ್ ಇವೆಲ್ಲ?
ಸರ್. ಇದು ಬಂದ್ಬಿಟ್ಟು ಇದು ಒಂದ್ ಕೆಜಿ ಒಂದು ಕಾಲ್ ಕೆಜಿ ತನ ಬರುತ್ತೆ ಸರ್.
ಒಂದು ಒಂದು ಕಾಲು ಕೆಜಿ ತನಕ.
ಹ್ಞೂ, ಒಂದು ಕೆಲೆ ಒಂದು ಒಂದ್ ಕೆಜಿ ಅಂತ ಒಂದು ಕಾಲ್ ಕೆಜಿ ಬರುತ್ತೆ ಸರ್ ಇದು ಗಡ್ಡೆ.
ಹ್ಮ್ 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 ಒಂದು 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 ಕಾಲು ಕೆಜಿ ತನಕನೂ ಬಂದತೆ.
ಹಾಂ ಬರುತ್ತೆ.
ಹಾ ಸರ್, ಇದು ಐವತ್ತರಿಂದ ಅರವತ್ತು ಕೆಜಿ ಬರುತ್ತೆ ಅಂದ್ರಲ್ಲ ಸರ್?
ಹಾಂ sir.
ಹಾಂ ಹಾಂ ಓಕೆ, thank you sir. ಇಷ್ಟ ತನಕ ಒಂದು ನಿಮ್ಮ ಟೈಮ್ ಫ್ರೀ ಮಾಡ್ಕೊಂಡು ನಮ್ಮ ರೈತರಿಗೆ ಒಂದು ವಿಶೇಷವಾಗಿ ನೀವು ಮಾಹಿತಿ ಕೊಟ್ಟದಕ್ಕೆ ಆ ತುಂಬಾ ಧನ್ಯವಾದಗಳು ಸರ್.
ಹಾಂ ಸರ್.
ಸರ್, ಇನ್ನೊಂದ್ಸಲ ನಿಮ್ಮ ಹೆಸರೇನು ಹೇಳ್ರಿ?
ಓಕೆ, ನನ್ನ ಹೆಸರು ರವೀಂದ್ರ ಅಂತ.
ರವೀಂದ್ರ ಅಂತ.
ಹಾಂ ಸರ್.
ಸರ್, ಈಗ ವಿಶೇಷವಾಗಿ ಯಾರಾದ್ರೂ ಹೊಸ್ದಾಗೆ ಕೋಸ್ ಬೆಳೆದಿರ್ತಾರೆ, ಅವ್ರು ಏನಾದ್ರೂ ಒಂದ್ ವೇಳೆ ಒಂದ್ ಮಾಹಿತಿ ಬೇಕು ಅಂತಂದೇಳಿ ಎಲ್ಲಿಂದನೂ ಕಾಲ್ ಮಾಡ್ತಿರ್ತಾರೆ, ಅವರಿಗೆ ನಿಮ್ ಕಡೆ ಏನಾದ್ರು ಒಂದ್ ಸ್ವಲ್ಪ ಫೋನ್ ನಂಬರ್ ಹೇಳ್ತೀರಾ?
ಹೌದು. ಓಕೆ, ನಂದು nine six zero six three zero four six four nine.
ಹಾ ಸರ್. ಹಾ sir. Three zero four six four nine. Thank you sir.
Okay, ಧನ್ಯವಾದಗಳು ಸರ್.
ನೋಡಿದ್ರೆ
ಈ ತರ ಕೋಸ ಬೆಳ್ಸ್ಯಾವ್ರಿ.
ಹಾ
ಈ ತರ ಬಾರಿ ಬೆಳ್ಸ್ಯಾರ ಅಣ್ಣಾರ.
ಹಾ
ಕೋಸ ನಂಬರ್ ಒನ್ ಕೋಸ್.
ನಂಬರ್ ಒನ್ ಕೋಸು. ಹಾ
ಹುಳ ಪಳ ಏನ ಜಿಟ್ಟಿ ಆಡ್ದಂಗ ಕೋಸ್ ಬೆಳ್ಸ್ಯಾರ.
ಹಾ ಹಾ ಹಾ
ಚೆನ್ನಾಗಿ ರೇಟ್ ಸಿಕ್ಕ್ರ
ಚೆನ್ನಾಗೈತೆ ಒಟ್ಟಲ್ಲಿ.
ಹಾ ಹಾ ಸರ್.
ರೈತರು ಉದ್ಧಾರ ಆಕಾರ್ರಿ.
ಹಾ ಹಾ
ರೇಟ್ ಮಿಸ್ಟೇಕ್ ಆತಂದ್ರ ರೈತರು ಮಾಡಿದ್ದೆಲ್ಲ ನಷ್ಟ.
ಹಾ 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 ಯಾವ ಊರು ಸರ್ ನಿಮ್ದು?
ನಮ್ದು ತಿಪ್ಲಾಪುರ, ಬ್ಯಾಡಗಿ ತಾಲೂಕ್,
ಬ್ಯಾಡಗಿ ತಾಲೂಕ್ ತಿಪ್ಲಾಪುರ, ತಿಪ್ಲಾ
ಬ್ಯಾಡಗಿ ತಾಲೂಕು, ಹಾವೇರಿ ಜಿಲ್ಲಾ,
ಹಾವೇರಿ ಜಿಲ್ಲಾ, ಬ್ಯಾಡಗಿ ತಾಲೂಕ್ ತಿಪ್ಲಾಪುರ.
ತಿಪ್ಲಾಪುರ ಗ್ರಾಮ.
ತಿಪ್ಲಾಪುರ. ಒಟ್ಟು ಕೋಸೆಲ್ಲ ಚೆನ್ನಾಗಿ ಬೆಳೆದಿದೆ.
ಚೆನ್ನಾಗಿ ಈಗ ಇಷ್ಟ ದಿವಸ ಈ ಈ ಸೀಸನ್ ಇಷ್ಟ ದಿವ್ಸ ಕಳೆದ್ರೆ ಈ ಟೈಪ್ ಯಾರು ಬೆಳೆಸಿಲ್ಲ.
ಕೋಸ ನಂಬರ್ ಒನ್ ಕೋಸ್ ಬೆಳ್ದೈತಿ.
ಹ್ಮ್ ಹ್ಮ್ ಹಾ ನಂಬರ್ ಒನ್.
ಆ ಟೈಪ್ ಐತಿ ಮಾಲ್, ನಂಬರ್ ಒನ್ ಮಾಲ್, ಏಕ್ ನಂಬರ್.
ಹಾ ಹಾ ಏಕ್ ನಂಬರ್.
ಜಿಂದಗಿ ಅನ್ನಕಂತ ಅಡ್ಡಿ ಇಲ್ಲ.
ಹಾ Thank you sir.
ಹೌ.
ನಮಸ್ತೆ.
ಹಾಂ, ನಮಸ್ತೆ ಸರ್. ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಅಜ್ಜಣ್ಣ ಅಂತ.
ಅಜ್ಜಣ್ಣ ಅಂತಂದೇಳಿ.
ಹಾಂ, ನಮ್ಮದು ಕರಿಯಮಟ್ಟಿ.
ಯಾವ ಊರು ಸರ್ ನಿಮ್ದು? ಕರಿಯಮ್ಮನಟ್ಟಿ.
ಹಾಂ,
ಸರ್, ನೀವು ಮೊದಲೇನು ಕೋಸ್ ಬೆಳೆದಿದ್ರಿ ಅಂತಂತ ಹೇಳಿದ್ರಿ ಆಗ್ಲೇ ಸರ್ ಹತ್ರ ಹೇಳಿದ್ರಿ.
ಹೌದು ಸರ್, ಹೌದು ಸರ್, ಹೌದು ಸರ್.
ಅವ್ರು ಬೆಳೆದ್ರ ಕೋಸಿಗೂ ನೀವು ಬೆಳೆದ್ರ ಕೋಸಿಗೂ ಏನ್ ಡಿಫ್ರೆನ್ಸ್? ಇಲ್ಲಿ ಬಂದ್ರ ಕೋಸಿಗೂ ನೀವು ಬೆಳೆದದ್ಕು ಏನ್ ಡಿಫ್ರೆನ್ಸ್ ಅಂತ ಏನ್ ಅನಿಸ್ತೈತಿ?
ಹಾಂ, ಅದು ಏನು ಡಿಫ್ರೆನ್ಸ್ ಅಂತ ನಾವು ಸ್ವಲ್ಪ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಇತ್ತು ಆವಾಗ ಹಚ್ಚಿದ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ಹಚ್ಚಿದ ನಂತರ ಏನಾಯ್ತಂದ್ರೆ ಹದಿನೈದು ದಿವಸ ಮಳೆ ಇಲ್ದಂಗೆ ಆಯ್ತು.
ಹ್ಮ್ ಹ್ಮ್
ನಾವು ಎಷ್ಟು ನೀರು ಬಿಟ್ಟರು ಆ ಸಣ್ಣ ಸಸ್ಯ ಅಲ್ಲ, ಆ ಸಣ್ಣ ಸಸ್ಯ ಇರೋದ್ರದಯ ನಿಲ್ಲಕ್ ಆಗ್ಲಿಲ್ಲ.
ಹ್ಮ್
ಅದು ಕೆಪಾಸಿಟಿ ಇದು ಇರ್ಲಿಲ್ಲ, ಮಕ್ಕಳು ಸಣ್ಣವಲ್ಲ.
ಹ್ಮ್ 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 ಹಾ
ಹಂಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಇವ್ರು ಹಚ್ಚಿದಾಗೆ ಮಳೆ ಛಲ ಆಗ್ಬಿಡ್ತು.
ಹಾ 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 ಹಾ
ಹಂಗಾಗಿ ನೆಲ ಭೂಮಿ ತನುವಾಗ್ಬಿಡ್ತಲ್ಲ.
ಹಾ
ನಾವು ಮೇಗಳಿದ್ದ ನೀರು ಬೀಳೋದಕ್ಕೂ, ನಾವು ಇದು ಎದ್ರ ನೀರು ಬೋರಿ ನೀರು ಬಿಡೋದಕ್ಕೂ ಮಳೆ ನೀರು ಬಿಡೋದಕ್ಕೂ ವ್ಯತ್ಯಾಸ ಆಗ್ಬಿಡ್ತು.
ಹಾ ಹಾ ಸರ್.
ಹಂಗಾಗಿ ಸ್ವಲ್ಪ ನಮ್ದು ಅಂಗ್ಲಾಗ್ಬಿಡ್ತು.
ಹ್ಮ್ ಹ್ಮ್
ಹಂಗಾಗಿ ಇಳುವರಿ ಕಡಿಮೆ ಆಯ್ತು.
ಹ್ಮ್
ಇವ್ರು ಹಚ್ಚಿದಾಗಲೂ ಮಳೆ ಚೆನ್ನಾಗಾಗಿ ಚೆನ್ನಾಗೈತಿ ಇದು ಇಳುವರಿ.
ಹ್ಮ್ ಹ್ಮ್ ಅಂದ್ರೆ ಇದನ್ನ ಬೆಳೆ ಬೆಳೆಯಕ್ಕೆ ಯಾವ ತಿಂಗಳು ಯಾವ ಸಮಯ ಸೂಕ್ತ ಅಂತೀರಿ?
ಹಾಂ, ಒಂದು ಐದನೇ ತಿಂಗಳು ಲಾಸ್ಟ್ ಹಾಕಿದ್ರೆ ಮಾನ್ಸೂನ್ ಚಾಲು ಆಗ್ತದಪ್ಪ ಅನ್ನೋ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಇಳುವರಿ.
ಮುಂಗಾರು ಸ್ಟಾರ್ಟ್ ಆಗೋ ಅಷ್ಟೊತ್ತಿಗೆ ಹದಿನೈದು ದಿನ ಮುಂಚೆನೆ ಹಚ್ಕೊಂಡಿರ್ಬೇಕು ಏನ್ ಸರ್?
ಆ ಟೈಮ್ನಲ್ಲಿ ಹಾಕ್ಬೇಕು.
ಹೌದು.
ಒಂದು ವಾರ, ಒಂದು ವಾರ ಮುಂಚೆ, ಒಂದು ವಾರ, ಒಂದು ವಾರ.
ಹೌದೌದು, ರೆಡಿ ಮಾಡ್ಕೊಂಡಿರ್ಬೇಕು.
ಹಾ
ಒಂದ್ ಗುಂಜ್ ಬಂದಕ್ಕೆ
ಅಂದ್ರೆ ನಾವು ಕರೆಕ್ಟ್ ಆ ಟೈಮಿಗೆ ನಾವು ಸಸಿ ಆರ್ಡರ್ ಕೊಟ್ಕೊಂಡಿರ್ಬೇಕು.
ಹಾ
ಹ್ಮ್ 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 ಹ್ಮ್
ಈ ಮೇ ಫಸ್ಟ್ಗೆ ಸಸಿ ಬರಂಗ.
ಐದನೇ ತಿಂಗಳು ಫಸ್ಟ್ ದಿನ ಒಂದು ಐದು ಐದರಿಂದ ಆರನೇ ತಾರೀಕು.
ಹ್ಮ್.
ಅದು ರೇಟಿನ ಬಗ್ಗೆ ಯಾರು ಏನು ಮಾಡಕ್ ಬರಲ್ಲ, ಪ್ರಪಂಚ.
ಅಲ್ಲ ಅಲ್ಲ, ರೇಟಿಂದ ಹೇಳಕ್ ಬರಲ್ಲ ಸರ್.
ಹ್ಮ್ ಒಟ್ಟು ಬೆಳಿಬೇಕು ಚೆನ್ನಾಗಂತಂದು.
ರೇಟ್ ರೇಟ್ ಆಗ್ಬೋದು ಅಥವಾ ಲಾಸ್ ಆಗ್ಬೋದು, ಅದು ಸೆಕೆಂಡ್ರಿ ವಿಚಾರ.
ಹೌದು ಸರ್, ಹೌದು. ಹ್ಮ್ ಹೌದು.
ನಾವು ಬೆಳೆಯೋದು ಏನೈತೆ ನಮ್ ಕರ್ತವ್ಯ ನಾವು ಮಾಡ್ತಾ ಇದ್ವಿ.
ಔಷಧಿ ಅದೆಲ್ಲ ವಾತಾವರಣ ಮೇಲೆ ಜಾಸ್ತಿ ಆದ್ರೆ ಆಗ್ಬೋದು, ಕಡಿಮೆ ಇದರಲ್ಲಿ ಆಗ್ಬೋದು.
ಹೌದೌದು. ಹಾ
ಈ ಸರಿ ವರ್ಷ ಏಳು ಸರಿ ಎಂಟು ಸರಿ ಹೊಡೆದಿದ್ದೆ, ಈ ಸರಿ ಒಂಬತ್ತು ಸರಿ ಹೊಡೆದ್ವಿ.
ಹಾ ಸರ್. ಹಾ ಸರ್.
ಆ ಮಳೆ ಹಿಡಿದದ್ದು ಕೆಲವು ಟೈಮ್ ಬೀಳಲಿಲ್ಲ, ಕೆಲವು ಒಂದು ಏಜ್ನಲ್ಲಿ ಐದಾರು ದಿವಸ ಕಂಟಿನ್ಯೂ ಬಿಸಿಲು ಹೊಡ್ಬಿಡ್ದು.
ಹಾ. ಹ್ಮ್ ಹ್ಮ್
ಆ ಬಿಸಿಲಿಗೂ ಹುಳ ಆಗುತ್ತೆ, ಮಳೆ ಜಾಸ್ತಿ ಆದ್ರೂ ಹುಳ ಆಗುತ್ತೆ.
ಹ್ಮ್. ಹಾ
ಆ ಮಳೆ ಇನ್ನೂ ಜಾಸ್ತಿ ಆದ್ರೆ ಇನ್ನು ಬೇರೆ ರೋಗಗಳು ಚಾಲ ಆಗ್ತವೆ.
ಹಾ ಹಾ.
ಬಹಳ ಹೆಂಗಪ್ಪ ಅಂದ್ರೆ ಬಹಳ ಇದರಲ್ಲಿ ನೋಡ್ಕೋಬೇಕು. ಐವತ್ತು ಐವತ್ತೈದು ದಿವಸ ಅರವತ್ತು ದಿನಕ್ಕೆ ಕೋಸು ಬಂದ್ಬಿಡುತ್ತೆ ಸರ್, ಬಂದ್ಬಿಡುತ್ತೆ ಪಕ್ಕ ಕರೆಕ್ಟಾಗಿ.
ಹ್ಮ್ ಹ್ಮ್. ಅರವತ್ತು ದಿನಕ್ಕೆ ಬಂದ್ಬಿಡ್ತು ಕಟ್ಟಿಗೆ.
ಇದು ಅರವತ್ತೊಂದು ದಿನ ಅರವತ್ತೆರಡು ದಿನ ಇರ್ಬೋದು ಇದು ಈ ಹೊಲದ್ದು. ಹೌದು ಸರ್.
ಸರ್, ನಿಮ್ದು ಯಾವ ಊರು?
ನಮ್ ನಮ್ದು ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ತಿಪ್ಲಾಪುರ ಅಂತಂದ್ ಸರ್.
ಹಾ ರೀ.
ನಾವು ಇಲ್ಲಿ ಕೋಸ್ ಕಡಿಯಕತ್ತ ಅಲ್ಲಿ ಹದಿನೈದು ಹದಿನೈದು ವರ್ಷದಿಂದ ಹದಿನಾರು ವರ್ಷ ಆತ್ರಿ.
ಹಾ ರೀ.
ನಮ್ ಕಡೆಗಿಂತ ಈ ಕಡೆಗೆ ಬಹಳ ಇಳುವರಿ ಚೆನ್ನಾಗ್ ಬೆಳೆಸ್ತಾರೆ.
ಹಾ
ನಮ್ ಕಡೆಗೆ ಫಸ್ಟ್ ಈ ಕಡೆಗಿಂತ ನಮ್ ಕಡೆಗೆ ಬಹಳ ಜೋರ್ ಬೆಳೆಸ್ತಿದ್ರಿ.
ಹಾ.
ಆದ್ರ ಈಗ ಏನೈತ್ರಿ, ನಮ್ ಕಡೆಗೆ ಬೆಳಿತಾ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಈಗ ಈ ಕಡೆಗೆ ಬಾರಿ ರೈತರು ಬಾರಿ ಚೆನ್ನಾಗ್ ಬೆಳೆಸ್ತಾ ಇದಾರ್ರಿ. ಬಾರಿ ಮಾಲ್ ಎಲ್ಲಾ ಕರೆಕ್ಟ್ ಬರ್ತೈತ್ರಿ. ಇಲ್ಲ ಇಳುವರಿನ ಚೆನ್ನಾಗ್ ಇದು ಮಾಡ್ತಾರ್ರಿ ಇಲ್ಲಿ.
ಹಾ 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 ಹಾ.
ನಿಮ್ ಕಡೆಗೆ ಯಾಕೆ ಬರಲ್ಲ ಅಂದ್ರೆ ಪದೇ ಪದೇ ಬೆಳೆದು ಬೆಳೆದು ಭೂಮಿ ಈಗ
ಅಂದ್ರ ಹಾ
ಯಾವುದೇ ಒಂದ್ ಬೆಳೆಗಳನ್ನ ಆಗ್ಲಿ
ಹಾ
ಏನ್ರಿ
ಕಂಟಿನ್ಯೂಸ್ ಬೆಳೆದ್ರೆ ಹಂಗೆ ಸರ್.
ಬೆಳೆದಂಗ.
ಆ ಅದಾದ್ರಿ. ಆ ಮತ್ತ ಹಂಗಾಗಿ ನಮ್ ಕಡೆಗೆ ಇಳುವರಿ ಈಗ ಬಾಳ ಕಡಿಮೆ ಆಗ್ಬಿಡತ್ರಿ. ಈ ಕಡೆಗೆ ಏನ್ ಜಾಸ್ತಿ ಆಗ್ಬಿಡತ್ತಲ್ರಿ. ಹಂಗಾಗಿ ನಾವ್ ಈ ಕಡೆಗೆ ಬಾಳ ಬರ್ತಾ ಇದ್ದೇವ್ರಿ. ಈ ಕಡೆಗೆ ಬರಾಕತ್ತ ಅಲ್ಲೇ ಒಂದ್ ಐದಾರು ವರ್ಷ ಆಯ್ತ್ರಿ ನಾವು. ಹ್ಮ್ sir, okay.
Okay, thank you sir.